ಈಗ ಮೊದಲನೇ ಗಂಡಗೆ ಎರಡನೇ ಗಂಡಗೆ ಏನಾದರೂ ಭೇಟಿ ಆಗುವಂತ ಪ್ರಯತ್ನ ಪಟ್ರ?
ಇಲ್ಲ,
ಅಥವಾ ಈಗ ಎರಡನೇ ಗಂಡನ ಒಂದಿಷ್ಟು ಈ ಮದುವೆಯನ್ನ ನೀವೇ ಮುರಿಸಿದ್ರಿ, ನೀವೇ ಫೋನ್ ಮಾಡಿ ಬೆದರಿಕೆ ಹಾಕಿದ್ರಿ, ಅವ್ರ ಜೊತೆ ಬಿಟ್ಬಿಡು, ನಾನು 5 ವರ್ಷದಿಂದ ಲವ್ ಮಾಡ್ತಾ ಇದ್ದೀನಿ, ಅವಳನ್ನ ಬಿಡ್ಲಿಲ್ಲ ಅಂತಂದ್ರೆ ನೋಡು ಹಾಗೆ ಹೀಗೆ ಅಂತ ಹೇಳಿದ್ರಂತೆ.
ಈಗ ನಾನು ಇದೇ ವೇದಿಕೆ ಮುಖಾನ ಹೇಳ್ತೀನಿ, ಆ ಎರಡನೇ ಗಂಡ ಆಗಿರ್ಬೋದು, ಆಕೆ ಹೇಳಿದಾರಲ್ಲ ಆಪಾದನೆ, ದಯವಿಟ್ಟು ಇಲ್ಲೇ ಚರ್ಚೆಗೆ ಕರ್ಕೊಂಬನ್ನಿ.
ಹ್ಮ್ ಹ್ಮ್
ನನ್ನ ಹತ್ರ ನಂಬರ್ ಕೂಡ ಇಲ್ಲ, ಕಡಾಖಂಡಿತವಾಗಿ ಹೇಳ್ತೀನಿ.
ಹ್ಮ್
ಇನ್ನೊಂದು ಅವ್ರು ಯಾರು ಅಂತಾನೂ ಗೊತ್ತಿಲ್ಲ, ಆ ವ್ಯಕ್ತಿನೂ ನನ್ನ ಹತ್ರ ಮಾತಾಡಿಲ್ಲ, ಆ ವ್ಯಕ್ತಿ ಹತ್ರ ನಾನು ಮಾತಾಡಿಲ್ಲ. ಯಾಕಂದ್ರೆ ಎಲ್ಲ ಕಾಲ್ ರೆಕಾರ್ಡಿಂಗ್ಸು DVR ಎಲ್ಲ ತೆಗೀರಿ, ಬೇಕಾರೆ ಮಂಪರ ಯಾವ ಪರೀಕ್ಷೆ ಬೇಕೋ ಈಡೇರಿಸಿ. ಈಕೆ ಏನಂದ್ರೆ ಅಸಂಪ್ಷನ್, ಈಗ ಏನು ಇದೆಲ್ಲ ತೊಗೊಂಡಿದ್ದೀನಿ ನನ್ನ ವಕೀಲರ ಮುಖಾಂತರ ನನಗೆ ಯಾಕಂದ್ರೆ ಡೈವರ್ಸ್ ಕಾಪಿ ಆಗಿರ್ಬೋದು ಎಲ್ಲ ತೊಗೊಂಡಿದ್ದೀನಿ ಹೊರತು ನಾನು ಯಾರ ಹತ್ರನೂ ಹೋಗಿ ವ್ಯಕ್ತಿ ಹತ್ರ ತೊಗೊಳ್ಬೇಕಾದ್ರೆ ನನಗೆ ಮುಂಚೆ ಆ ವ್ಯಕ್ತಿ ಗೊತ್ತಿರೋ ನಾನೇನಕ್ಕೆ ಈ ಥರ ಮಾಡ್ಕೊಂತದೆ.
ಓಕೆ.
ಆ ನಂತರ ಹೇಳ್ತಾರೆ ಸ್ಟೇಷನ್ಗೆ ಹೋಗಿ ಇವನೇ ಸೈನ್ ಹಾಕಿದ್ದಾನೆ.
ಹ್ಮ್
ದಯವಿಟ್ಟು ಆ ದಾಖಲೆಗಳು ಸ್ವಲ್ಪ ಸ್ಟೇಷನಲ್ಲಿ ಇರುತ್ತೆ. ಇನ್ನ 5 ವರ್ಷ ಅಲ್ಲ 10 ವರ್ಷ ಆಗಿಲ್ಲ, ಇನ್ನ ಆಗಿ ಇನ್ನ 6 ತಿಂಗಳಾಗಿಲ್ವಲ್ಲ, ಜೂನಲ್ಲಿ 2025 ಡೈವರ್ಸ್ ಆಗಿರೋದು.
ಹೌದು.
ದಾಖಲೆಯಲ್ಲಿ ಮಂಜುನಾಥ್ ಬಂದು ಸೈನ್ ಹಾಕಿದ್ದಾನೆ ಅಂತ ಅಲ್ಲಿ ಏನಣ್ಣ ಇದ್ರೆ ನಾನು ಈಗಲೇ, ಯಾಕೆ ನಾನು ತಲೆ ಬಾಗ್ತೀನಿ.
ಹ್ಮ್ ಅಂದ್ರೆ ಅವ್ರು ಹೇಳ್ತಾ ಇರೋದು ಎರಡನೇ ಮದುವೆಗೆ ಒಂದಿಷ್ಟು ಮುರಿಯೋದಕ್ಕೆ ಮಂಜುನೇ ಒಂದಿಷ್ಟು ಹೆಲ್ಪ್ ಮಾಡಿದ್ರು ನನಗೆ, ಕಾನೂನು ರೀತಿಯಾಗಿ ಡಿವೋರ್ಸ್ ಯಾವ ರೀತಿ ತಗೋಬೇಕು ಅದೆಲ್ಲವೂ ಕೂಡ ನನಗೆ ಕಾನೂನು ಪಾಠ ಮಾಡಿದ್ದೆ ಮಂಜುನಾಥ್ ಅಂತ ಹೇಳ್ತಾ ಇದ್ರು.
ಈಗ ಆಕೆ ಒಂದೊಂದರಲ್ಲಿ ಒಂದ್ಸಲ ಹೇಳ್ತಾಳೆ ಆತನಿಗೆ ಒಂದು ಮದುವೆ ಆಗಿತ್ತು, ಅವನು ಫ್ರಾಡ್, ಅವ್ನ ಕಂಪ್ನಿ ಇತ್ತು, ಆ ನಂತರ ಫ್ರಾಡು ಅಂತಾಳೆ.
ಹ್ಮ್ ಹೌದು.
ಇನ್ನೊಂದ್ಸಲ ಈಗ ಒಂದು ವೇದಿಕೆಯಲ್ಲಿ ಈಗ ನೋಡಿ ನನಗೆ ಎಲ್ಲ ಇದು ಗ್ಯಾರಂಟಿಯಲ್ಲಿ ಬರ್ತಾರೆ, ಯಾವುದೋ ಹೇಳ್ತಾರೆ ಅವನು ಈ ಥರ ಒಂದೊಂದು ನಾನು ಎಲ್ಲ ನೋಡಿ ಒಂದಲ್ಲ, ನಾನು ಸುಮಾರು ಒಂದು 15-20 ಕೆನ ಸ್ಟೇಟ್ಮೆಂಟ್ಸ್ ರೆಫರ್ ಮಾಡಿ ಹೇಳ್ತಾ ಇದೀನಿ.
ಹ್ಮ್ ಹ್ಮ್
ಆಕೆ ಒಂದು ಸ್ಟೇಟ್ಮೆಂಟಲ್ಲಿ ಸ್ಟಿಕ್ ಆಗಿಲ್ಲ, ಆಕೆ ಸ್ಟೇಟ್ಮೆಂಟ್ಸೇ ಕನ್ಫ್ಯೂಷನ್ನು, ಆಕೆ ಏನಾಗಿದೆ ದಿಕ್ಸೂಪು ಅಂತ ಎಲ್ಲ ಒಂದು ಸುಳ್ಳಿಗೆ ಇನ್ನೊಂದು ಸುಳ್ಳು, ಈ ಥರ ಸುಳ್ಳೇ ಆಕೆ ಬಂಡವಾಳ.
ಹ್ಮ್ ಹ್ಮ್
ಈಗ ಹೇಳ್ತೀನಲ್ಲ ಇದೇ ವೇದಿಕೆಯಲ್ಲಿ ಬಹಿರಂಗವಾಗಿ ಆತನ್ನ ಕರೆಸಿ ನನ್ನ ಕರೆಸಿ ಈಗ ರೆಕಾರ್ಡಿಂಗ್ಸ್ ಯಾಕೆ ಯಾವುದೇ ಆಗಿರ್ಬೋದು, ಬಟಾಯ್ ಬೈಲ್ ಬರ್ಬೇಕಂದ್ರೆ open to open face to face ಮಾಡಿಸಿ, ಇಲ್ಲ ರೆಕಾರ್ಡಿಂಗ್ಸು ಕಾಲ್ ರೆಕಾರ್ಡ್ಸು ಯಾವ ನಂಬರಿಂದ ಬಂದಿದೆ ಇದೆಲ್ಲ ನಾನು ಹೇಳ್ದೆ.
ಹ್ಮ್ ಹ್ಮ್ ಓಕೆ.
ಆಕೆ ಏನಣ್ಣ ಈಗ ಪ್ರೂವ್ ಮಾಡಿಬಿಟ್ರೆ ಇದೇ ವೇದಿಕೆಯಲ್ಲಿ ನಾನು ಯಾವ ಶಿಕ್ಷೆಗೆ ಬೇಕೋ ನನ್ನ ಒಳಪಡಿಸ್ಲಿಲ್ಲ ಅಂದ್ರೆ ಆಕೆ ಏನೇನು ಹೇಳಿರ್ತಾರಲ್ಲ ಇದುವರೆಗೂ ನನ್ನ ಮೇಲೆ ಏನು ತೇಜೋವಧಿ ಮಾನಹಾನಿ ಮಾಡ್ತಾರಲ್ಲ ಅದಕ್ಕೆಲ್ಲ ಯಾಕೆಂದ್ರೆ ಒಂದು ದಾಖಲೆ, ಯಾಕೆಂದ್ರೆ ಏನೇ ಆಗಿರ್ಬೋದು ಈಗ ಸ್ಟೇಷನ್ಗೆ ಹೋದಾಗ FIR ಅಂದ್ರೆ ಒಂದು ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಂತಾರೆ.
ಹ್ಮ್
ಈಕೆ ಏನು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅದ್ರ ಮೇಲೆ ಕೊಡ್ತಾರೆ. ನನ್ನ ಮೇಲೆ ಕಂಪ್ಲೇಂಟ್ ಏನಂತಾಗಿದೆ, ಇವರು ಬೈದಿದ್ದಾರೆ ಅಂತ ಬಿಟ್ರೆ ಬೇರೆ ಏನಿಲ್ಲ. ಈ ಬೇರೆ ಪದ ಅಂಡ್ ಡಿಕ್ಷನರಿ ಇಲ್ದಿರತಕ್ಕಂಥ ಪದಗಳನ್ನೆಲ್ಲ ಏನಕ್ಕೆ ಮಾಡಿರೋದಂದ್ರೆ ಎಲ್ಲ ಒಂದ್ ಕಡೆ ಸಿಂಪತಿ ಕಾರ್ಡ್ ಪ್ಲೇ ಮಾಡಿಕೊಂಡು ಕರ್ನಾಟಕದ ಜನತೆನ ಯಾಮಾರ್ಸಕ್ಕೆ ಅಂತ ಹೋದ್ರು, ಅದಾಗ್ಲಿಲ್ಲ. ಅದು ಹೇಳ್ತೀನಿ, ಕಡಾಖಂಡಿತ ಜನತೆ ಬಹಳ ಪ್ರಜ್ಞಾವಂತಿದ್ದಾರೆ ಕರ್ನಾಟಕದ ಜನ.
ಎಸ್. ಈಗ ಮಂಜುನಾಥ್ ಅವರು ಕಾನೂನು ರೀತಿಯಾಗಿ ಮದುವೆ ಆಗಿದ್ರ ನೀವು ಕೂಡ?
ಕಾನೂನು ರೀತಿಯಾಗಿ ನೋಡಿ ನಾನು ಹೇಳ್ತೀನಲ್ಲ, ಆಕೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಕಾನೂನು ರೀತಿ ಆಗಿದ್ರೆ ನಾನು ಕಾನೂನು ರೀತಿ ಅಂತ ಹೇಳ್ತಾ ಇದ್ದೆ.
ಹ್ಮ್
ಆಕೆ ಆಲ್ರೆಡಿ ಎರಡಾಗಿತ್ತು.
ಹ್ಮ್
ಈ ವಿಷಯ ಗೊತ್ತಾದ ನಂತರ ನನಗೆ ಕಾನೂನು ರೀತಿ ಆಗಿ ಅಂತ ಹೇಳೋದು ಕೂಡ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಈಕೆಗೆ 4ರಿಂದ 5 ಇಲ್ಲ 6 ಮತ್ತೊಂದು ಎಲ್ಲ ಗೊತ್ತಾಗುತ್ತೆ, ಯಾರ್ಯಾರ ಜನ ಹತ್ರ ಇದ್ದಾರೆ.
ಹ್ಮ್ ಹ್ಮ್
ಈಗ ಎಲ್ಲ ಹಾಕಿದ್ರು ಕಾಲ್ ರೆಕಾರ್ಡಿಂಗ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆ ಮೆಸೇಜಸ್ಸು.
ಅಂದ್ರೆ ಈಗ ಈ ಹಾರಗಳನ್ನ ಬದಲಾಯಿಸ್ಕೊಂಡ್ರಿ, ಅದಾದ ನಂತರ ಎಷ್ಟು ತಿಂಗಳುಗಳ ಸಂಸಾರ ಮಾಡಿದ್ರಿ ಅಂತ?
ಈಗ ಇಲ್ಲಿ 2.5ರಿಂದ 3 ತಿಂಗಳು, 3 ತಿಂಗಳು ಅಂತ ಇಟ್ಕೊಳ್ಳಿ, ಸೆಪ್ಟೆಂಬರ್ 3ರಿಂದ ಈಗ ನವೆಂಬರ್ ಇನ್ನೇನು 20ನೇ ತಾರೀಕು ಇಂದನೇ ಆಲ್ರೆಡಿ ಶುರು ಆಗ್ಬಿಟ್ಟಿದ್ದು.
ಅಂದ್ರೆ ಹ್ಮ್
ಏಕೆಂದ್ರೆ ಈಕೆ ನಡವಳಿಕೆ
ಓಕೆ. ಅಂದ್ರೆ ಅವರು ಹೇಳೋ ಪ್ರಕಾರ ಒಂದ್ ಕಡೆ ಡಿಸೆಂಬರ್ 7ನೇ ತಾರೀಕು 8ನೇ ತಾರೀಕು ಒಂದ್ ಕಡೆ ಜಗಳ ಆರಂಭ ಆಗುತ್ತಂತೆ.
ಅಲ್ಲ, ನಾನು ಏಕೆಂದ್ರೆ ಒಂದು ಶಬರಿಮಲಕ್ಕೆ ಹೋಗಕ್ಕೆ, ಯಾಕೆಂದ್ರೆ ನನಗೆ ಇನ್ನೊಂದು ಹೇಳ್ತೀನಿ, ನಾನು ಆ ವಿಷಯನ ಹೇಳ್ಬಿಡ್ತೀನಿ.
ಹ್ಮ್. ಅಂದ್ರೆ ಹೌದು ಹೌದು.
ನನಗೆ ಏಕೆಂದ್ರೆ ನನಗೆ ಎಲ್ಲೋ ಯಾಕೆಂದ್ರೆ ಹೋಗ್ಲಿಕ್ಕೆ ನಂಗೆ ಇಚ್ಛೆ ಇರಲ್ಲ, ಯಾಕೆ ನಂಗೆ ಕೆಲಸ ಬೇರೆ ಭಾಳ ಇರುತ್ತೆ.
ಹ್ಮ್
ನಾನು ಹೇಳ್ತೀನಿ, ಇಲ್ಲ ನಾನು ಹೋಗೋಕ್ಕಾಗಲ್ಲ, ದಯವಿಟ್ಟು ನನ್ನ ಯಾಕೆ ನನಗೆ ಆಗಲ್ಲ, ಯಾಕೆ ನನ್ನ ಕಾಲಾವಕಾಶನ ಇಲ್ಲ, ನಮ್ಮ ತಾಯಿಯವ್ರಿಗೆ ಚೆನ್ನಾಗಿಲ್ಲ, ಆರೋಗ್ಯ ಸಮಸ್ಯೆ ಇದೆ, ನಾನು 3 ದಿನ 4 ದಿನ ಎಲ್ಲ ಹೋಗೋಕ್ಕಾಗಲ್ಲ ಅಂದಾಗ ಈಕೆ ನನ್ನ ಕಾಲಿಡ್ಕೊಂಡಿಲ್ಲ ಹೋಗ್ಲೇಬೇಕು ಅಂತ ಕಳಿಸ್ತಾರೆ.
ಹ್ಮ್ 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 ಹ್ಮ್. ಪ್ರೋಸ್ ಜಾಸ್ತಿ ಫೋರ್ಸ್ ಮಾಡ್ತಾರೆ ನಿಮ್ಮನ್ನ.
ಅಲ್ಲಿಂದ ಹೌದು, ಭಾಳ ಫೋರ್ಸು ಈಕೆ ತಾಯಿ ಕೂಡ ಭಾಳ ಫೋರ್ಸು, ಸಿಕ್ಕಾಪಟ್ಟೆ ಏನೋ ಗೊತ್ತಿಲ್ಲ ನನಗೆ, ಅದೇನೋ ಆ ದಿನದಲ್ಲಿ ಅವ್ರಿಗೆ ಏನು ಎಲ್ಲೋ ಬೇಕಾಗಿತ್ತೋ ಸ್ಕೆಡ್ಯೂಲ್ ನನಗೆ ಗೊತ್ತಿಲ್ಲ, ಈಕೆ ಪ್ಲಾನಿಂಗ್ ಏನಿತ್ತೋ ಗೊತ್ತಿಲ್ಲ.
ಹ್ಮ್. ಯಾಕಂತೆ? ಓಕೆ ಓಕೆ.
ನನ್ನನ್ನು ಏನೇ ಮಾಡಿ ಒಟ್ಟಿನಲ್ಲಿ ನನಗೆ 3ರಿಂದ 4 ದಿನ ಒಟ್ಟಿನಲ್ಲಿ ಮನೆಯಿಂದ ಓಡಿಸ್ಬಿಡ್ಬೇಕು.
ಹ್ಮ್.
ಯಾಕೆಂದ್ರೆ 2-2.5 ತಿಂಗಳಿಂದ ಎಲ್ಲೂ ಹೋಗ್ಲಿಕ್ಕೆ ಆಗ್ಲಿಲ್ಲ, ಏನೋ ಏನೋ ಇರುತ್ತೆ ಘಟನೆ, ನನಗೆ ಗೊತ್ತಿಲ್ಲ ನಿಜಾಂಶ ಘಟನೆ.
ಓಕೆ.
ನನಗೆ ಅಲ್ಲಿ ಬಂದ ದಿನದಿಂದನೂ ನನಗೆ ನಿತ್ಯ ಒಂದಲ್ಲ ಒಂದು ನನಗೆ, ಯಾಕೆಂದ್ರೆ ಇನ್ನೊಂದು ಏನು ಮಾಡಿ
ಅಂದ್ರೆ ಶಬರಿಮಲೆಗೆ ಹೋಗಿ ಬಂದ ನಂತರ ಮಂಜುನಾಥ್ ಅವರ ವರ್ತನೆನೇ ಫುಲ್ ಚೇಂಜ್ ಆಗೋಗ್ಬಿಡುತ್ತಂತೆ. ಒಂದು ರೀತಿಯಾಗಿ ಜಗಳ ಮಾಡೋದಕ್ಕೆ ಆರಂಭ ಮಾಡ್ಬಿಡ್ತೀರಂತೆ, ಸಡನ್ ಸಡನ್ ಆಗಿ ಕೋಪ ಬರೋದಕ್ಕೆ ಆರಂಭ ಮಾಡ್ತೀರಂತೆ.
ಅದನ್ನ ಹೇಳ್ತೀನಿ.
ಹ್ಮ್ ಹ್ಮ್
ಈಗ ಗಂಡ ಹೆಂಡ್ತಿ ಅಂದ್ರೆ ಈಗ ನೋಡಿ, ಇಲ್ಲಿ ತಲೆ ಇಡ್ತಾರೆ ಹೆಂಡ್ತಿ, ಗಂಡನ ಯಾರನ್ನ ಕಾಲ ಹತ್ರ ಮಲ್ಸ್ಕೊಂತಾರ.
ಹ್ಮ್ ಹ್ಮ್
ಈಗ ಅವ್ರು ಹೇಳ್ತಾರೆ ನಮ್ಮ ಮನೇಲಿ ಚಿಕ್ಕದು ಜಾಗ ಇಲ್ಲ ಅಂತ, ಫೈನ್ ಆಯ್ತು. ಅದು ಮಾಡ್ದಂತರ ಆಕೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ ಮಿಸ್ಟರ್ ಶ್ರೀಕಾಂತ್ ಪಾಟೀಲ್ ಅಂತ, ಅವರು ವಿಚ್ಛೇದನ ಪಡೆದಿರ್ತಕ್ಕಂಥ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್
ಆಕೆಯ ಜೊತೆ ಈಕೆ ಸಂದೇಶ ಅಂದ್ರೆ ಯಾವ ಥರ ಅಂದ್ರೆ ಭಾಳ ಅಸಹ್ಯ ಆಗುತ್ತೆ ಸಂದೇಶಗಳು.
ಹ್ಮ್ ಹ್ಮ್
ಅದು ಆ ಜೊತೆ ಆತನ ಜೊತೆ ಈಕೆ ಏನು ನೈಟ್ ಆಗಿರ್ಬೋದು, ಈಗ ಬಾತ್ರೂಮ್ಗೆ ಹೋಗಿರ್ಬೋದು, ಅಶ್ಲೀಲ ಆಕೆನ ಭಂಗಿಯಲ್ಲಿ ವಿಡಿಯೋ ಕಾಲ್ ಮಾಡಾಗಿರ್ಬೋದು, ಕಾಲಿಂಗ್ ಮಾಡಿರ್ಬೋದು, ಅದನ್ನ ಹಂಗೆ ಮತ್ತೆ ಡಿಲೀಟ್ ಮಾಡೋದು, ಇದು ಅವ್ರ ತಾಯಿ ಕೂಡ ಗಮನಕ್ಕೆ ತರ್ತೀನಿ.
ಹ್ಮ್ ಹ್ಮ್
ಈ ಥರ ಮಾಡ್ತಾ ಇರ್ತಾಳೆ ನಿಮ್ಮ ಮಗಳಿಗೆ. ಈಗ ನಾನಿದ್ದೀನಿ, ಈಗ ಬಂದ ನಂತರನೂ ಇದೆಲ್ಲ ಮಾಡೋದು ತಪ್ಪಲ್ವಾ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಏಕಾಏಕಿ ಆ ಮಗಳು ತಾಯಿ ಏನ ಅಂದರೆ ಏಕಾಏಕಿ ನನ್ನ ಮೇಲೆ ಬಂದ್ಬಿಡೋರು.
ಹ್ಮ್ ಹ್ಮ್ ಹ್ಮ್
ನಾನು ಇನ್ನೊಂದು ಅವ್ರ ಮನೆಯಲ್ಲಿ ಹೋಗಿ ಬರ್ತಾ ಇದ್ದೆ, ಅವ್ರ ಮನೇಲೇ ಇರಲಿಲ್ಲ ನಾನು ಹೋಗಿ ಬರ್ತಾ ಇದ್ದೆ.
ಹ್ಮ್.
ಯಾಕೆಂದ್ರೆ ಅವ್ರ ಮನೆ ಭಾಳ ಈಕೆನ ಒಂದು 10 by 10 ಕೂಡ ಇರಲಿಲ್ಲ, ಭಾಳ ಚಿಕ್ಕದಿತ್ತು.
ಓಕೆ, ಚಿಕ್ಕದು ಮನೆ. ಹ್ಮ್ ಹ್ಮ್.
ಯಾಕೆಂದ್ರೆ ಅಲ್ಲಿ ಇರ್ತಕ್ಕಂಥವ್ರು ಪಾಪ ಅವ್ರ ಅತ್ತೆ ಮಾವ ಕೂಡ ಆ ಮನೇಲಿ ಇನ್ನೂ ಹಕ್ಕುಪತ್ರ ಕೂಡ ಕೊಟ್ಟಿಲ್ಲ ಸರ್ಕಾರದಿಂದ ಪಾಪ.
ಓಕೆ.
ಯಾಕೆಂದ್ರೆ ಆ ಥರ ಇರೋವಂಥ ಸಿಚುವೇಶನು ನಾನು ಹೋಗಿ ಬರ್ತಾ ಇದ್ದೆ, ಜಾಗ ಇರಲಿಲ್ಲ ಮಲ್ಕೊಳಕ್ಕೆ ಎಲ್ಲ ಅಂತ ನಾನು ಹೋಗಿ ಬರ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಈಕೆ ಅಲ್ಲಿಂದ ಹೋಗಿ ಬಂತ ನಡವಳಿಕೆ ಭಾಳ ಚೇಂಜ್ ಆಯಿತು ದಿನನಿತ್ಯ.
ಹ್ಮ್
ಯಾಕೆಂದ್ರೆ ಏನೋ ಒಂದು ನನ್ನ ವಿರುದ್ಧ ಏನೋ ಒಂದು ಮಾತಾಡೋದು, ಬೈಯೋದು, ನನ್ನ ನಿನ್ಸೋದು, ನನ್ನನ್ನು ಹೊಡಿಲಿಕ್ಕೆ ಬರೋದು, ಇದೆಲ್ಲ ಮಾಡ್ಕೊಂಬಂದು ನಾನು ಹೇಳಿದೆ, ನಾನೇನೋ ಫ್ರೆಂಡ್ಲಿಯಾಗಿ ಏನೋ ಮಾತಾಡ್ತಾ ಇದಾರೆ ಬಿಡಿ ಅಂತ ನಾನು ಒಂದು ದಿನ ನೋಡಿದೆ, 2 ದಿನ ನೋಡಿದೆ, 3 ದಿನ ನೋಡಿದೆ.
ಹ್ಮ್ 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 ಹ್ಮ್.
ಈಗ ಯಾವಾಗ ರಿಜಿಸ್ಟರ್ ಆಗಲೇಬೇಕು, ಇಲ್ಲ ನಿಂದು ಈ ಥರ ಮನಸ್ಥಿತಿ ಸರಿ ಇಲ್ಲ, ಡಾಕ್ಯುಮೆಂಟ್ಸ್ ಬೇಕು ನನಗೆ, ನಾನು ನೋಡಲೇಬೇಕು ಅಂತ ಇದೆಲ್ಲ ವಿಚಾರ ಇವನಿಗೆ ಗೊತ್ತಾಗೋಯ್ತಲ್ವಾ ಅಂದ್ಬಿಟ್ಟು ಇಮಿಡಿಯೇಟಾಗಿ ಮಹಿಳಾ ಠಾಣೆಗೆ ಹೋಗ್ಬಿಟ್ಟು ನನ್ನ ತೇಜೋವಧಿ ಮಾಡಬೇಕು ಅಂತೇಳಿ ಒಂದು ಸುಳ್ಳು ಕಂಪ್ಲೇಂಟ್ ಬರೆದ್ಬಿಟ್ರು.
ಡಾಕ್ಯುಮೆಂಟ್ಸ್ ಬೇಕು. ಹ್ಮ್
ಬರ್ದ ನಂತರ ಸ್ಟೇಷನ್ ಇನ್ಸ್ಪೆಕ್ಟ್ರು ಕರೆಸ್ತಾರೆ. ಕರ್ಸಿದ ನಂತರ ಇನ್ನೊಂದು ಹೇಳ್ತೀನಿ, ಅವ್ರು ಹೇಳಿದ್ರು ಇದು ಈಕೆದಾಗಿದೆ ಬುದ್ಧಿವಾದ ಹೇಳಿ ಕಳಿಸ್ತಾರೆ, ಬೇಡಮ್ಮ ಇದು ಈಕೆನ ಸರಿ ಹೋಗಲ್ಲ, ಏನು ಇಲ್ಲ ಅಂತ.
ಹ್ಮ್.
ಆ ನಂತರ ಕೌನ್ಸ್ಲಿಂಗ್ ಅಂತ ಸರಿ ಮಾಡ್ಕೊಂಬಿಡಿ, ಕೌನ್ಸ್ಲಿಂಗ್ ಅಂತ ಕರೆಸ್ತಾರೆ.
ಇಲ್ಲೇ ಸರಿ ಮಾಡ್ಕೊಂಡ್ಬಿಡ್ತೇವೆ.
ಕೌನ್ಸಿಲರ್ ಬಂದಿರಲಿಲ್ಲ. ಈಕೆ ಹೇಳ್ತಾರೆ ಕೌನ್ಸ್ಲಿಂಗೇ ಆಗಿಲ್ಲ ಸ್ಟೇಷನಲ್ಲಿ. ನಾನು ಹೇಳ್ತೇನಲ್ಲ ಪಾಪ ಅವರು ಡೇಟ್ ಕೊಟ್ಟು ಕೌನ್ಸ್ಲಿಂಗು ಒಂದು ವಾರ ಬಿಟ್ಟು ಬನ್ನಿ ಅಂತಾರೆ.
ಹ್ಮ್
ಕೌನ್ಸ್ಲಿಂಗ್ ಹೋಗ್ತೀವಿ.
ಹ್ಮ್
ಆ ಕೌನ್ಸ್ಲಿಂಗ್ ಹೋದಾಗ ಕೌನ್ಸ್ಲರ್ಗೆ ಏನೋ ಅನಾರೋಗ್ಯ ಇರೋದಕ್ಕೆ ಆ ಕೌನ್ಸ್ಲಿಂಗ್ ಆಗಲಿಲ್ಲ.
ಹ್ಮ್.
ಈಗ ಏನು ಮಾಡ್ತಾರೆ, ಇದೇ ಟೈಮಲ್ಲಿ ಏನಾಗುತ್ತೆ ಅಂದರೆ ನನಗೆ ಪುರುಷ ರಕ್ಷಣಾ ಆಯೋಗ ಅಂತ ನಮ್ಮ ನನಗೆ ಒಂದು ಯಾವುದೋ ಒಂದು ಪ್ಲಾಟ್ಫಾರ್ಮ್ ಸಿಗುತ್ತೆ.
ಓಕೆ. ಓಕೆ.
ನಾನು ಯಾಕೆಂದ್ರೆ ಅವರು ಸೂರ್ಯ ಅವರು ಭಾಳ ಆತ್ಮೀಯರು ನನಗೆ, ಯಾಕೆಂದ್ರೆ ಮೊದಲಿಂದ ಗೊತ್ತಿತ್ತು, ನಮ್ಮ ಸೋದರ ಸಮಾನರಾದಂಥವ್ರು.
ಹ್ಮ್ ಹ್ಮ್
ಅವ್ರ ಹತ್ರ ನನಗೆ ಯಾವುದೋ ಹೇಳ್ಬೇಕಾದ್ರೆ ಹೇಳ್ದೆ, ಈ ಬ್ರದರ್ ಯಾವುದೋ ಇದು ಅಂತ. ಅವ್ರು ಏನು ಮಾಡಿದ್ರು, ಇದು ಏನಿದೆ ಇನ್ನೊಂದು ಅವ್ರು ಇವ್ರು ಹೇಳ್ತಾರಲ್ಲ, ನನ್ನ ಫೋಟೋ ನನ್ನ ನ್ಯೂಸ್ ಮಾಡಿ, ನೀವು ಮಾಧ್ಯಮ ಅಂದ್ರೆ ನ್ಯೂಸ್ ಮಾಡೋಕ್ಕೆ ಇರೋದು, ಯಾವುದೇ ಮಾಧ್ಯಮ ಆಗಿರ್ಬೋದು.
ಹ್ಮ್ ಹೌದು.
ಮಾಧ್ಯಮ ಯಾರು ಏನು ಬರ್ಕೊಟ್ಟಿಲ್ಲ, ಒಬ್ಬರಿಗೆ ಮಾಡ್ತೀವಿ ಇಬ್ಬರಿಗೆ ಮಾಡ್ತೀವಿ ಅಂತ.
ಹ್ಮ್
ಮಾಧ್ಯಮ ಅನ್ನೋದು ಅದು ಸಾಮಾಜಿಕ ಹೋರಾಟಕ್ಕೆ ಇರತಕ್ಕಂಥ ಮಾಧ್ಯಮ.
ಎಸ್, ಹೌದು, ಒಂದು ವೇದಿಕೆ.
ಹೌದು, ಒಂದು ವೇದಿಕೆ. ಯಾರೇ ಬಂದ್ರು, ಬಡವರು ಬಂದ್ರು ಮಾಡ್ತಾರೆ, ಶ್ರೀಮಂತ ಬಂದ್ರು ಮಾಡ್ತಾರೆ, ಅದ್ರಲ್ಲಿ ಏನು ಪಾರ್ಶಿಯಾಲಿಟಿ ಇಲ್ಲ.
ಹೌದು.
ಅವ್ರ ಪಾಪ ಬಂದ್ರು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದಕ್ಕೆ ಅವ್ರದ್ದು ಅಂತ ರಿಜಿಸ್ಟ್ರೇಷನ್ ಇದೆ, ಅದೆಲ್ಲ ಇದೆ, ಪಾಪ ಅವ್ರು ಹಾಕ್ತಾರೆ, ಹಾಕೋದ್ರಲ್ಲಿ ಏನು ತಪ್ಪಿದೆ. ಈಕೆ ಏನ್ ಮಾಡ್ತಾರೆ, 27ನೇ ತಾರೀಕು ನಾನು ಆಲ್ರೆಡಿ ಕೊಟ್ಟು ಬಂದಿರ್ತೀನಿ ನನ್ನ ವೈಯಕ್ತಿಕ ತೇಜೋವಧಿ, ನನ್ನ ಭಾವಚಿತ್ರಗಳು ಈಕೆ ಹರಿಬಿಡ್ತಾ ಇರ್ತಾಳೆ ಮಾಧ್ಯಮದಲ್ಲಿ, ಎಲ್ಲಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ನಾನು ಬಿಟ್ಟೇ ಬಿಡ್ತೀನಿ ಅಂತ.
ಓಕೆ. ಹ್ಮ್ ಹ್ಮ್ ಓಕೆ.
ಈಕೆ ನಾನು ಕೊಟ್ಟು ಬಂದ ನಂತರ ಏನ್ ಮಾಡಿದಾಳೆ, ಬೇಕು ಅಂತಾನೆ ದಿಕ್ಸೂಪ್ ಬೇಕು ಅಂತಾನೆ ಇವರು ಒತ್ತಡ ಹಾಕಿ ಪಾಪ ಅವರು ಸ್ಟೇಷನಲ್ಲಿ ಇಲ್ಲ ನನಗೆ ಹಾಕ್ಲೇಬೇಕು, FIR ಮಾಡಲೇಬೇಕು ಅಂತ ಹೇಳಿ ಒತ್ತಾಯಪೂರ್ವಕವಾಗಿ ಅವ್ರ ಹತ್ರ ಮಾಡಿಸ್ಕೊಂಬಂದ್ರು.
ಹ್ಮ್ ಹ್ಮ್
ಈಗ ನ್ಯಾಯಾಲಯದಲ್ಲಿ ಏನಾಯ್ತು, ನ್ಯಾಯಾಲಯಕ್ಕೆ ಯಾಕಂದ್ರೆ ನನಗೆ ಆಲ್ರೆಡಿ ಬೇಲ್ ಕೊಟ್ಟು ನನಗೆ ಇಲ್ಲಿ ಜಯ ಸಿಕ್ಕಿದೆ.
ಹೌದು.
ನಂತರ ಈಕೆ ಮಾಡಿರ್ತಕ್ಕಂಥ 140 ಪುಟಗಳ ದಾಖಲಾತಿಗಳು ನಾನು ಕೊಟ್ಟಿರೋದಕ್ಕೆ ಈಕೆ ತಾಯಿಗೆ ಈತ ತಂದೆನ ವಿರುದ್ಧ ಇವಾಗ FIR ದಾಖಲಾಗಿದೆ, ನಾನ್ ಬೇಲಬಲ್, ಅರೆಸ್ಟ್ ಮಾಡಬೇಕು, ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಬಂಧನ ಮಾಡ್ಲಿಕ್ಕೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಹ್ಮ್ ಹೌದು.
ಈಗ ನನಗಾಗಿರ್ತಕ್ಕಂಥ ಏಳೇ ಏಳಾಗಿ ಡಾಕ್ಯುಮೆಂಟ್ ಸಮೇತ ಬಂದೀನಿ. ಈಗ ಆಕೆ ಕಾಲೇಜು ಡಾಕ್ಯುಮೆಂಟ್ಸ್ ಎತ್ಕೊಂಡೋದೆ, ಅದು ಎತ್ಕೊಂಡೋದೆ, ಬನ್ನಿ ಯಾವ ಕಾಲೇಜಲ್ಲಿ ಓದಿದ್ದೀರಾ ಬನ್ನಿ, ನೇರ ನೇರಾಗಿ ಎಲ್ಲ ಮಾಧ್ಯಮದೆಲ್ಲ ಹೋಗೋಣ.
ಓಕೆ.
ಕಳೆದೋಗಿದ್ರೆ ಕಳೆದು ಏನದು ಏನು ಡೂಪ್ಲಿಕೇಟ್ ತಗೊಳೋದು ಎರಡು, ಯಾಕೆಂದ್ರೆ 10 ನಿಮಿಷ ದಿನದಲ್ಲಿ ಬರುತ್ತೆ.
ಹೋಗಿ ಕಾಲೇಜಲ್ಲಿ ಮತ್ತೆ ರಿಕವರಿ ಮಾಡ್ಕೊಂಡು.
ಕಾಲೇಜಲ್ಲಿ ಮತ್ತೆ ರಿಕವರಿ ಮಾಡ್ಬೋದು, ಏನು ಅದೇನು ಭಾಳ ದೊಡ್ಡ ಸಮಸ್ಯೆ ಏನಲ್ಲ.
ಹ್ಮ್ ಹೌದು.
DVR ಕಳೆದೋಗಿದೆ, ಏನೋ ಒಂದು ಸುಳ್ಳು ಹೇಳ್ಬೇಕು. ಆ ನಂತರ ಹೇಳ್ತಾರೆ ವಿಕೃತಿ ಮರ್ದಿದ್ದು, ದಯವಿಟ್ಟು ಮೆಡಿಕಲ್ ತಪಾಸಣೆಗೆ ಒಳಪಡಿಸಬೇಕಾಗಿತ್ತು.
ಹ್ಮ್ ಹ್ಮ್
ಈಗ ಎಂತೆಂಥ ಕೇಸುಗಳಲ್ಲಿ ಮೆಡಿಕಲ್ ತಪಾಸಣೆ ಎಲ್ಲ ಆಧುನಿಕ ತಂತ್ರಜ್ಞಾನಗಳಿದೆ, ಯಾರು ಏನೋ ದಡ್ರೇನಿಲ್ಲ.
ಅಂದ್ರೆ.